ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಈ ಬೆಳಗ್ಗೆ ನಾನು ಒಂದು ಸ್ಟೇಟಸ್ ಅಪ್ಡೇಟ್ ಮಾಡಿದೆ. ಅದು ಇವತ್ತೇನು ದುಬೈನಲ್ಲಿ ನಡೀತಾ ಇದೆ ಚಾಂಪಿಯನ್ ಟ್ರೋ ಟ್ರಾಫಿ ಫೈನಲ್ ಪಂದ್ಯದ ಬಗ್ಗೆ. ಭಾರತ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ಅನುಮಾನ ಬೇಕಾಗಿಲ್ಲ. ಆದರೆ ನನ್ನ ಸ್ಟೇಟಸ್ ಇದೆ ಸ್ವಲ್ಪ ವ್ಯಂಗ್ಯ ಇತ್ತು. ಚಾಂಪಿಯನ್ಸ್ ಟ್ರಾಫಿ ಫೈನಲ್ ಪಂದ್ಯದಲ್ಲಿ ಭಾರತ ಗೆದ್ದರೆ ಅದರ ಕೀರ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು, ಸೋತ್ರೆ ಆ ಜವಾಬ್ದಾರಿಯನ್ನು ಜವಾಹರ್ಲಾಲ್ ನೆಹರು ಮತ್ತು ರಾಹುಲ್ ಗಾಂಧಿ ಹೊರಬೇಕು. ಇದು ವ್ಯಂಗ್ಯ. ಈ ದೇಶ ಯಾವ ಸ್ಥಿತಿಗೆ ಬಂದಿದೆ ಅಂದರೆ ಪ್ರತಿಯೊಂದು ವಿಚಾರಗಳ ಕ್ರೆಡಿಟ್ ಮಾತ್ರ ಪ್ರಧಾನಿ ನರೇಂದ್ರ ಮೋದಿ ಹೋಗುತ್ತೆ, ಆದರೆ ಡ್ರಾಬ್ಯಾಕ್ಸ್ಗಳು, ನೆಗೆಟಿವ್ ಇದೆಲ್ಲ ಅದು ಬೇರೆಯವ್ರು ಹೊರಬೇಕು. ಇದು not only Congress ಮಾತ್ರ ಅಲ್ಲ, ಬಿ ಜೆ ಪಿ ಒಳಗಡೆ ಕೂಡ ಹಾಗೇನೆ ಪೂರಕವಾದ ಪಾಸಿಟಿವ್ ಆದ ಕ್ರೆಡಿಟ್ ಅಷ್ಟು ಪ್ರಧಾನಿ ನರೇಂದ್ರ. ಇದನ್ನು ನಾನು ವ್ಯಂಗ್ಯವಾಗಿ ಹೇಳಿದ್ದು. ಇದ್ದಕ್ಕಿದ್ದ ಹಾಗೆ ಭಕ್ತಗಣಗಳು, ಪಾಪ ಭಕ್ತರು ಬಿಡಿ, ನಾನು ಏನೋ ಅವ್ರ ಬಗ್ಗೆ ಜಾಸ್ತಿ ಹೇಳಬಾರ್ದು, ಭಕ್ತರು ಬಂದು ಕೂಗಾಡೋಕೆ ಶುರು ಮಾಡಿ ಬೆಳಗ್ಗೆನೇ, ಏ ಬಟ್ಟ ಮುದಿಯ ನನ್ನ ಮಗನೇ, ಏನಾಗಿದೆ ನಿನಗೆ, ನಿನಗೆ ಇಂಥ ಕ್ಷುಲ್ಲಕ ವ್ಯಕ್ತಿ ಇಲ್ಲ. ನಾನು ಕ್ಷುಲ್ಲಕ ವ್ಯಕ್ತಿ ಅಲ್ಲ. ಈ ದೇಶದ ಸ್ಥಿತಿ ಏನಿದೆ, ಯಾರು ಕ್ಷುಲ್ಲಕ ಅಂತ ನನಗೆ ಹೇಳ್ತಾರೆ ಅವರೇ ಕ್ಷುಲ್ಲಕರು. ಪಾಪ ಅನ್ಸುತ್ತೆ ಅವ್ರ ಬಗ್ಗೆ. ಪ್ರತಿ ವಿಚಾರದಲ್ಲೂ ಕ್ರೆಡಿಟ್ ಮೋದಿ ತಗೋತಾರೆ, ಏನಾದರೂ ಡ್ರಾಬ್ಯಾಕ್ಸ್ ಇದ್ದರೆ ಜವಾಹರ್ಲಾಲ್ ನೆಹರು ಅಂತಾರೆ. ಈ ದೇಶ ಅಂತ ಹಾರಿಬಲ್ ಸ್ಥಿತಿಗೆ ಬಂತಲ್ಲಿ. ಅದನ್ನು ನಾನು ವ್ಯಂಗ್ಯವಾಗಿ ಟೀಕೆ ಮಾಡಿದ್ದು, ಅದನ್ನು ಸಮರ್ಥಿಸಿಕೊಳ್ತಾರೆ ಈಗಲೂ ಅಷ್ಟೆ, ಅದರಲ್ಲೇನು ಎರಡು ಮಾತಿಲ್ಲ. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವ ವಿಚಾರ ನಿನ್ನೆ ಅಹಮದಾಬಾದ್ನಲ್ಲಿ ಸೊ ಕಾಂಗ್ರೆಸ್ ನಾಯಕ, ಲೋಕಸಭೆಯ ಪ್ರತಿಪಕ್ಷದ ನಾಯಕರು ಆಗಿರುವ ರಾಹುಲ್ ಗಾಂಧಿಯವರು ನೀಡಿರುವ ಒಂದು ಹೇಳಿಕೆ. ಈ ಹೇಳಿಕೆ ಮಹತ್ವದ್ದು ಅಂತ ಅಂದುಕೊಳ್ಳೋದಕ್ಕೆ ಕಾರಣ ಏನು ಅಂದರೆ ಕಾಂಗ್ರೆಸ್ ಒಳಗಿರುವ ಇವತ್ತಿನ ಸ್ಥಿತಿ. ಸೊ ಕಾಂಗ್ರೆಸ್ ಒಳಗಡೆ ಸೈದ್ಧಾಂತಿಕ ಬದ್ಧತೆ ಎಷ್ಟಿದೆ ಅನ್ನೋದು ಒಂದು ಪ್ರಶ್ನೆ. ಆದರೆ ಸೊ ಬಿ ಜೆ ಪಿ ಮನಸ್ಥಿತಿಯ ಜನ ಕಾಂಗ್ರೆಸ್ಸನ್ನು ಹೇಗೆ ಆಳ್ತಾ ಇದ್ದಾರೆ.
ಈ ಎರಡು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಈ ಹೇಳಿರುವ ವಿಚಾರ ಇದೇನಿದೆ ಅದು ಮಹತ್ವದಾಗ್ತದೆ. ಹಾಗಿದ್ರೆ ಏನು ಅವ್ರು ಹೇಳಿದ್ದು? ಮೊದಲ ಆ ಸುದ್ದಿಯನ್ನು ನೋಡೋಣ. ಕಾಂಗ್ರೆಸ್ ಪಕ್ಷದಲ್ಲಿದ್ದುಕೊಂಡು ಬಿ ಜೆ ಪಿಗಾಗಿ ಕೆಲಸ ಮಾಡುವ ನಾಯಕರನ್ನು ಹೊರಗಿಡುವ ಅಗತ್ಯ ಇದೆ ಎಂದು ಕಾಂಗ್ರೆಸ್ ನಾಯಕ ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ತಿಳಿಸಿದರು. ತೋ ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಜೊತೆಗೆ ಪಕ್ಷದಿಂದಲೇ ತೆಗೆದು ಹಾಕಲಾಗುವುದು. ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ದು ಬಿ ಜೆ ಪಿ ಪರವಾಗಿ ಕೆಲಸ ಮಾಡುವವರನ್ನು ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನು ಪಕ್ಷದಿಂದ ಹೊರಹಾಕಲಾಗುತ್ತೆ ಅನ್ನುವ ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ದಾರೆ. ಗುಜರಾತ್ ಪ್ರವಾಸದಲ್ಲಿರುವ ಅವರು ಎರಡನೇ ದಿನ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಪಕ್ಷದಲ್ಲಿ ಯುವ ಪಕ್ಷದಲ್ಲಿರುವ ನಾಯಕರು ಹಾಗೂ ಕಾರ್ಯಕರ್ತರನ್ನು ಎರಡು ಗುಂಪುಗಳಾಗಿ ಪ್ರತ್ಯೇಕಿಸಬೇಕಾಗಿದೆ. ಸೊ ಪಕ್ಷದ ಒಳಗಡೆ ನಾಯಕರು ಕಾರ್ಯಕರ್ತರನ್ನು ಎರಡು ಗುಂಪುಗಳಾಗಿ ಡಿವೈಡ್ ಮಾಡಬೇಕು. ಒಂದು ಗುಂಪಿನವರು ಹೃದಯದ ಒಳಗೆ ಪಕ್ಷದ ಸಿದ್ಧಾಂತವನ್ನು ಇಟ್ಟುಕೊಂಡವರು, ಜನರ ಕಷ್ಟಗಳಿಗಾಗಿ ಧ್ವನಿಯಾಗಿ ಜನರಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಮತ್ತೊಂದು ಗುಂಪು ಜನರಿಂದಲೂ ದೂರವಿದ್ದು ಬಿ ಜೆ ಪಿ ಜೊತೆಗೆ ಜೊತೆಗಿದೆ. ಇಂಥವರನ್ನು ಪ್ರತ್ಯೇಕಿಸಿ ಪಕ್ಷದಿಂದ ತೆಗೆದು ಹಾಕಲಾಗುವುದು. ಸೊ ರಾಹುಲ್ ಗಾಂಧಿಯವರು ಹೇಳಿದ್ದೇನು, ಕಾಂಗ್ರೆಸ್ ಪಕ್ಷದೊಳಗೆ ಎರಡು ರೀತಿಯ ಗುಂಪಿದೆ. ಒಂದು ಪಕ್ಷದ ಸಿದ್ಧಾಂತವನ್ನು ಒಪ್ಪಿಕೊಂಡು ಇರುವಂತಹ ಕಾರ್ಯಕರ್ತರು ಮತ್ತು ನಾಯಕರ ಗುಂಪು. ಇನ್ನೊಂದು ಪಕ್ಷದಲ್ಲಿದ್ದು ಕಾರ್ಯಕರ್ತರ ಜೊತೆ ಯಾವುದೇ ಸಂಪರ್ಕ ಇಲ್ಲದೇನೆ ಬಿ ಜೆ ಪಿಯ ಜೊತೆ ಸಂಪರ್ಕ ಇಟ್ಕೊಂಡವರು ಅಂತ. ಈ ಮಾತು ಸುಳ್ಳಲ್ಲ, ಸತ್ಯ. ಆದರೆ ಈ ಮಾತನ್ನು ಅವರು ಯಾಕೆ ಹೇಳಿದ್ರು, ಯಾರನ್ನು ಉದ್ದೇಶಿಸಿ ಹೇಳಿದ್ರು? ಸೊ ಬಹಳ ಸ್ಪಷ್ಟವಾಗಿ ಅನಿಸುವುದು ಏನು ಅಂದರೆ, ಈ ಮಾತು ಏನು ಅವರು ಗುರಿ ಇಟ್ಟಿದ್ದು ಶಶಿ ತರೂರ್ ಅವರ ಬಗ್ಗೆ ಅಂತ ಅನಿಸುತ್ತೆ. ಯಾಕೆಂದರೆ ಕಾಂಗ್ರೆಸ್ ಮತ್ತು ಶರಿ ಶಶಿ ತರೂರ್ ಅವರ ಸಂಬಂಧ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಸೊ ಮಲಯಾಳಿ ಒಂದು ಸಿ ಪಾಡ್ಕಾಸ್ಟ್ ಪಾಡ್ಕಾಸ್ಟ್ ಮಾಡುವಂಥ ಸಂದರ್ಭದಲ್ಲಿ, ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಸೊ ಶಶಿ ತರೂರ್ ತಮ್ಮ ಆಪ್ಷನ್ ಬಗ್ಗೆ ಮಾತನಾಡಿದರು. ಕಾಂಗ್ರೆಸ್ನಲ್ಲಿ ತನ್ನನ್ನು ಹತ್ತಿಕ್ಕಲಾಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದರು. I have better options, ನನಗೆ ಬೇರೆ ಆಪ್ಷನ್ ಇದೆ ಅನ್ನುವ ಮಾತನ್ನು ಆಡಿದರು. ಅದು ಪಕ್ಷದ ವರಿಷ್ಠರನ್ನ ಹೆದರಿಸುವುದಾಗಿತ್ತೆ ಅಥವಾ ನಿಜವಾಗಿ ಅವರ ಮನಸ್ಥಿತಿ ಆಗಿತ್ತೆ ಗೊತ್ತಿಲ್ಲ. ಆದರೆ ಅದಾದ ಮೇಲೆ ಸೊ ಶಶಿ ತರೂರ್ ಬಿ ಜೆ ಪಿಯ ಜೊತೆ ಒಂದು ಸಂಪರ್ಕವನ್ನು ಇಟ್ಟುಕೊಂಡಿದ್ದಾರೆ ಅಂತ ದೂರುಗಳು ಕೇಳ್ಬೋದು. ಸೊ ಅದು ಕೂಡ ಸಂಪೂರ್ಣವಾದ ಸುಳ್ಳಲ್ಲ. ಅವರೆಲ್ಲರ ಜೊತೆ ಸಂಪರ್ಕ ಇಟ್ಟುಕೊಂಡವರು, ಯು ಎನ್ ಎದಲ್ಲಿ ಅಧಿಕಾರಿಯಾಗಿದ್ದಂಥವರು ಶಶಿ ತರೂರ್. ಸೊ ಇವನ್ ಏನು ಎ I C C ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಅವರು ಸ್ಪರ್ಧಿಸಿ ಅಧ್ಯಕ್ಷರಾಗಿ ಬಯಸಿದ್ರು, ಅದು ಸಾಧ್ಯ ಆಗಿಲ್ಲ. ಆದ್ದರಿಂದ ಪಕ್ಷದ ಜೊತೆಗಿನ ಅವರ ಸಂಬಂಧ ಇದೆಯಲ್ಲ, ಸಂಬಂಧ ಹದಗೆಡ್ತಾ ಇದೆ. ಸೊ ಈ ಇವರನ್ನ ಬಹುಮಟ್ಟಿಗೆ ಶಶಿ ತರೂರವರನ್ನ ಗುರಿ ಇಟ್ಟುಕೊಂಡೇ ರಾಹುಲ್ ಗಾಂಧಿ ಮಾತನಾಡಿರ್ಬೇಕು. ಯಾಕೆಂದರೆ ರಾಹುಲ್ ಗಾಂಧಿಗೆ ಆಪ್ತ ಆಪ್ತರಾಗಿರುವ ಕೆ ಸಿ ವೇಣುಗೋಪಾಲ್ ಏನಿದ್ದಾರೆ, ಅವರು ಕೇರಳದವರು. ಅವರು ಕೇರಳದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಿದ್ದಾರೆ. ಸೊ ತಾ ಇದಕ್ಕೆ ಶಶಿ ತರೂರ್ ಅಡ್ಡಿಯಾಗಬಹುದು ಅನ್ನುವ ಆತಂಕ ಕೆ ಸಿ ವೇಣುಗೋಪಾಲ್ ಅವರಿಗೆ. ಸೊ ಆದ್ದರಿಂದ ಇವರಿಬ್ಬರು ಕೇರಳ ರಾಜಕಾರಣದಲ್ಲಿ, ಸೊ ಕಾಂಗ್ರೆಸ್ ರಾಜಕೀಯದಲ್ಲಿ, ಕೇರಳದ ರಾಜಕೀಯದಲ್ಲಿ ಬಹಳ ಸ್ಪಷ್ಟವಾಗಿ ಈ ಒಡಕು ಕಾಣ್ತಾ ಇದೆ. ಇದರ ಉದ್ದೇಶವನ್ನು ಇಟ್ಟುಕೊಂಡು ರಾಹುಲ್ ಗಾಂಧಿ ಹೇಳಿದ್ರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ನನಗನ್ನಿಸುವಾಗ ಎಸ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಅವರು ಎತ್ತಿರುವ ಸ ಈ ವಿಚಾರ ಏನಿದೆಯಲ್ಲ, ಈ ವಿಚಾರ ಎಸ್ ಕಾಂಗ್ರೆಸ್ನ ಬಹುದೊಡ್ಡ ಸಮಸ್ಯೆ ಇದು, ಕಾಂಗ್ರೆಸ್ಗೆ ಬಹುದೊಡ್ಡ ಸವಾಲು. ಕಾಂಗ್ರೆಸ್ ಪಕ್ಷದ ಒಳಗಡೆ ಬಿ ಜೆ ಪಿಯ ಮನಸ್ಥಿತಿ ಇರುವವರು ಭಾಳ ಜನ ಇದ್ದಾರೆ. ಅದರ ಜೊತೆಗೆ ಬಿ ಜೆ ಪಿಯ ಜೊತೆ ಒಳ ಒಪ್ಪಂದ ಇದೆ, ಬಹಳಷ್ಟು ನಾಯಕರಿಗೆ ಒಳ ಒಪ್ಪಂದಗಳಿವೆ. ಸೊ ಈ ಒಳ ಒಪ್ಪಂದದ ರಾಜಕಾರಣ ಕಾಂಗ್ರೆಸ್ಸನ್ನು ಶಿಥಿಲಗೊಳಿಸ್ತಾ ಇದೆ, ಕಾಂಗ್ರೆಸ್ ಕುಸಿಯುವಂತೆ ಮಾಡ್ತಾ ಇದೆ. ಇನ್ನು ಕರ್ನಾಟಕದಲ್ಲೇ ಒಳ ಒಪ್ಪಂದದ ಬಗ್ಗೆ ಮಾತನಾಡಲಾಗುತ್ತೆ. ಮಾಜಿ ಮುಖ್ಯಮಂತ್ರಿ Yadiyoorappa ನವರು ಯಾರ್ಯಾರ ಜೊತೆ ಒಳ್ಳೆ ಸಂಬಂಧ ಹೊಂದಿದ್ದಾರೆ ಮೊದಲಿಂದ ಕೇಳಿ ಬರ್ತಾ ಇರೋದು, ನನಗೆ ಗೊತ್ತಿಲ್ಲ. Yadiyoorappa ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಬಂಧ ಚೆನ್ನಾಗಿದೆ, Yadiyoorappa ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಚೆನ್ನಾಗಿದೆ ಅಂತ ಹೇಳಲಾಗ್ತಾ ಇದೆ. ವಿಜಯೇಂದ್ರ ಮತ್ತು ಈಗ ಡಿ ಕೆ ಶಿವಕುಮಾರ್ ಸಂಬಂಧ ಚೆನ್ನಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ಕೇವಲ ಚೆನ್ನಾಗಿರುವ ಸಂಬಂಧ ಮಾತ್ರನೇ ಅಥವಾ ಅವರ ನಡುವೆ ಒಳ ಒಪ್ಪಂದ ಇದೆಯಾ? ಬಿ ಜೆ ಪಿಯಲ್ಲೂ ಕೂಡ ವಿಜಯೇಂದ್ರ ಮೇಲೆ ಇದೇ ಆರೋಪವನ್ನು ಯತ್ನಾಳ್ ಮೊದಲು ಅವರು ಮಾಡಿದ್ದಾರೆ. ಸೊ ಸನ್ಮಾನ್ಯ ವಿಜಯೇಂದ್ರ ಅವರು ಕಾಂಗ್ರೆಸ್ ನಾಯಕರ ಜೊತೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಒಂದು ಒಳ ಒಪ್ಪಂದವನ್ನು ಹೊಂದಿದ್ದಾರೆ ಅನ್ನುವ ಆರೋಪ ಅಲ್ಲಿಂದಲೂ ಕೇಳ್ತಾ ಇದೆ. ಈಗ ಕಾಂಗ್ರೆಸ್ನಿಂದಲೂ ಕೇಳಿ ಬಂದಾಗಾಯಿತು. ಅಂದರೆ ಒಳ ಒಪ್ಪಂದ ಇದೆಯಾ ಅನ್ನೋದು ಇದೆ ಅಂದ್ಕೊಳ್ಳೋಣ, ಇದು ಒನ್ ಪಾರ್ಟ್. ಅದರ ಜೊತೆಗೆ ನೀವು ಕಾಂಗ್ರೆಸ್ನ ಒಳಗಿರುವ ಬಿ ಜೆ ಪಿ ಸಂಪತ್ ಸಿಂಪತೈಸರ್ಸ್ ಯಾರಿದ್ದಾರೆ ಅವರನ್ನು ಹೇಗೆ ಗುರುತಿಸ್ತೀರಿ? ಒಳ ಒಪ್ಪಂದ ಮಾಡಿಕೊಳ್ಳುವವರು ಒಂದು, ಸೈದ್ಧಾಂತಿಕವಾಗಿ ಬಿ ಜೆ ಪಿ ಸಿದ್ಧಾಂತವನ್ನು ಇಷ್ಟಪಡುವಂಥವರು, ಅವರನ್ನು ಹೇಗೆ ಗುರುತಿಸಿ ಕ್ರಮ ಕೈಗೊಳ್ತೀರಿ? ಅದಕ್ಕೇನಾದರೂ ಒಂದು ಒಂದು ಇದು ಬೇಕಲ್ವಾ? How to how to recognise them.
ಅದು ಯಾವ ವಿವರಗಳನ್ನು ಕೂಡ ರಾಹುಲ್ ಗಾಂಧಿ, ಆದರೆ ಅವರಿಗೆ ಪಕ್ಷದ ಒಳಗಡೆ ಇದ್ದು ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡುವವರ ಬಗ್ಗೆ ರಾಹುಲ್ ಗಾಂಧಿಗೆ ಬೇಸರ ಇದೆ ಅನ್ನೋದು ಬಹಳ ಸ್ಪಷ್ಟ. ಇದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ, ಅವರು ಅದನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಮುಂದೇನು ಬೇಕು ಮಾಡಬೇಕು ಅನ್ನುವ ಮೆಕ್ಯಾನಿಸಮ್ ಅವ್ರಿಗೆ ಗೊತ್ತಿದೆ ಅಂತ ನನಗನ್ಸಲ್ಲ. ಅವರು ಅದ್ರ ಬಗ್ಗೆ ಯಾವುದೇ ವಿವರಗಳನ್ನು ಕೊಟ್ಟಿಲ್ಲ, ಈ ವರದಿಯಲ್ಲಿ ಅದು ಕೂಡ ಇಲ್ಲ ಅಂತ. ಸೊ ಅವರು ಎರಡು ಗುಂಪುಗಳ ಬಗ್ಗೆ ಮಾತನಾಡಿದ್ದಾರೆ. ಮಾತನಾಡಿ ಅದು ಎಲ್ಲ ಕಡೆನೂ ಎರಡು ರೀತಿಯ ಗುಂಪುಗಳಿದ್ದಾರೆ ಅಂತ. ಈ ಗುಂಪುಗಳಲ್ಲಿ ಯಾರು ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿದ್ದಾರೋ ಅವರನ್ನು ಎಸ್ ರಿಕಗ್ನೈಸ್ ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು. ಯಾರು ಬಿ ಜೆ ಪಿ ಸಿ ಜೊತೆಗೆ ಸಿಂಪತೈಸರ್ ಆಗಿದ್ದಾರೆ, ಒಳ ಒಪ್ಪಂದ ಹೊಂದಿದ್ದಾರೆ, ಅವ್ರ ಪಕ್ಷದಿಂದ ಹೊರಗೆ ಹಾಕಬೇಕು. ಆಯಿತು, ನೇರವಾಗಿ ಅವರು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೆ ಅದು ತೋರಿಸಿದ್ರೆ ನೀವು ಹೊರ ಹಾಕ್ತೀರಿ, ರೈಟ್? ಆದರೆ ಒಳ ಒಪ್ಪಂದ ಆಗಿದ್ದರೆ ಅದನ್ನು ನೀವು ಇದು ಮಾಡೋದು ಕಷ್ಟ. ಕಳೆದ ಚುನಾವಣೆಯಲ್ಲಿ ಒಳ ಒಪ್ಪಂದ ಮಾತು ಕೇಳಿ ಬಂದಿತ್ತು. ಸೊ ಈವನ್ ಶಿಕಾರಿಪುರದಲ್ಲಿ ವಿಜಯೇಂದ್ರನ ಗೆಲ್ಲಿಸುವುದಕ್ಕಾಗಿಯೇ ದುರ್ಬಲ ಅಭ್ಯರ್ಥಿಯನ್ನು ಹಾಕಲಾಯಿತು ಕಾಂಗ್ರೆಸ್ನಿಂದ, ಅದು ಒಳ ಒಪ್ಪಂದವಾಗಿತ್ತು ಅನ್ನೋ ಆರೋಪಗಳಿವೆ. ಗೆಲ್ಲಬಹುದಾದ ವ್ಯಕ್ತಿಯನ್ನು ಹಾಕಿಲ್ಲ ಅಂತ. ಇದೆಲ್ಲ ಪ್ರೂವ್ ಮಾಡೋಕ್ಕಾಗಲ್ಲ, ಒಳ ಒಪ್ಪಂದಗಳನ್ನ ಪ್ರೂವ್ ಮಾಡೋಕ್ಕಾಗಲ್ಲ. ಇನ್ನೊಂದು, ಸೈದ್ಧಾಂತಿಕವಾಗಿ ಬಿ ಜೆ ಪಿ ಸಿದ್ಧಾಂತವನ್ನು ಪ್ರತಿಪಾದಿಸುವ ಬಹಳಷ್ಟು ಜನ ಕಾಂಗ್ರೆಸ್ನಲ್ಲಿದ್ದಾರೆ. ಅವರ ಆಲೋಚನಾ ಲಹರಿ ಬಿ ಜೆ ಪಿಗೆ, ಫಾರ್ ಎಕ್ಸಾಂಪಲ್ ಈ ಲೇಟೆಸ್ಟ್ you take ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಯು ಸಿ ಅವರ ಆಲೋಚನಾ ಲಹರಿ, ಹಿಂದುತ್ವದ ಬಗ್ಗೆ ಅವರ ವ್ಯಾಖ್ಯೆ, ಅದ್ರ ಜೊತೆಗೆ ಕ ಇದು ಗಂಗೆಯಲ್ಲಿ ಹೋಗಿ ಮುಳುಗೋದು, ತ್ರಿವೇಣಿ ಸಂಗಮದಲ್ಲಿ ಮುಳುಗೋದು, ಮಠಮಾನ್ಯಗಳು, ಸ್ವಾಮಿಗಳು ಅವರ, ಇದು ಯಾವ ಸಿದ್ಧಾಂತ? ಇದು ಕಾಂಗ್ರೆಸ್ ಸಿದ್ಧಾಂತವ? ಕಾಂಗ್ರೆಸ್ ಅಧ್ಯಕ್ಷರೇನೆ ನೀವು ತ್ರಿವೇಣಿ ಸಂಗಮದಲ್ಲಿ ಮುಳುಗುವ ಬಗ್ಗೆ, ಕುಂಭಮೇಳದ ಬಗ್ಗೆ ವ್ಯಕ್ತಪಡಿಸದ ವ್ಯಕ್ತಪಡಿಸಿದ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರುಗಳೇ ಹೋಗ್ಬಿಟ್ಟು ಗಂಗೆಯಲ್ಲಿ ತ್ರಿವೇಣಿಯಲ್ಲಿ ಸಂಗಮದಲ್ಲಿ ಮುಳುಗ್ಬಿಟ್ಟು ಬಿ ಜೆ ಪಿಯ ಓವರಾಲ್ ಎಜೆಂಡಾ ಏನಿದೆ, ರಾಜಕಾರಣಕ್ಕೆ ಧರ್ಮವನ್ನು ಬೆರೆಸುವ, ಧರ್ಮವನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದರ ಪಾಲ್ದಾರರಾದ್ರಲ್ಲ ಅವರು. ಅವ್ರ ಮೇಲೆ ಏನು ಕ್ರಮ? ಎಲ್ಲ ಯಾವ ಲೆವೆಲ್ನವರು? ಕರ್ನಾಟಕದ ಉಪಮುಖ್ಯಮಂತ್ರಿ ರೀತಿಯ ಹಿರಿಯ ನಾಯಕರುಗಳು. ಅವರು ಹೋಗಿ ಗಂಗೆಯಲ್ಲಿ ಮುಳುಗೋದಕ್ಕಿನ್ನದಕ್ಕೆ ನನ್ನ ವಿರೋಧ ಇಲ್ಲ. ಆದರೆ ಇಡೀ ಉತ್ತರ ಪ್ರದೇಶ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಕುಂಭ ಮೇಳವನ್ನು ರಾಜೀ ರಾಜಕೀಕರಣಗೊಳಿಸ್ಬಿಟ್ಟಿದ್ರು, ರಾಜಕೀಯ ಲಾಭ ಪಡಿಬೇಕು ಅಂತ ಹೊರಟಿದ್ರು, ಅದನ್ನು ಪಡೆದ್ರು. ಅದರಲ್ಲಿ ಪಾಲುದಾರರಾದವರಿಗೆ ಏನು ಮಾಡ್ತೀರಿ ನೀವು? ಅದು ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ಅಲ್ವಾ? ಇದಕ್ಕೆ ರಾಹುಲ್ ಗಾಂಧಿ ಏನು ಹೇಳ್ತಾರೆ? ಸೊ ಇದು ಅಷ್ಟು ಸರಳವಾದುದಲ್ಲ. ಬಾಯಲ್ಲಿ ಹೇಳ್ಬಿಡ್ಬೋದು ಬೇಸರದಿಂದ, ಎಸ್ ಹೀಗಾಗ್ತಿದೆ ಅಂತ. ಈ ಶುದ್ಧೀಕರಣ ಆಗಲ್ಲ.
ಕಾಂಗ್ರೆಸ್ನಲ್ಲಾಗಲಿ ಯಾವುದೇ ರಾಜಕೀಯ ಪಕ್ಷದಲ್ಲಿ ಶುದ್ಧೀಕರಣ ಸಾಧ್ಯ ಇಲ್ಲ. ಬಿ ಜೆ ಪಿ ಒಳಗಿರುವವರು ಕಾಂಗ್ರೆಸ್ ಸಿಂಪತೈಸರ್ ಇರ್ಬೋದು. ಪವರ್ ಪಾಲಿಟಿಕ್ಸ್ ಇದೆಯಲ್ಲ, that that will do like that. Power politics ಅಂದ್ರೆ ಹಾಗೆ ಅದು. ಅಲ್ಲಿ ಯಾವ ಸಿದ್ಧಾಂತವೂ ಇರಲಿ. ಇವತ್ತಿನ ರಾಜಕಾರಣ ಕೇವಲ ಪವರ್ ಪಾಲಿಟಿಕ್ಸ್, ಇಲ್ಲಿ ಯಾವುದೇ ಸಿದ್ಧಾಂತ ಇಲ್ಲ, ಅನುಮಾನ ಬೇಕಾಗಿಲ್ಲ. ಸೊ ಇಂಥ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿಯವರ ಈ ಮಾತು ಹತಾಶೆಯ ಮಾತು ಅಂತ ನನಗೆ ಅನ್ಸುತ್ತೆ. ಆದರೆ ಅವರು ಹೇಳಿದಂತೆ ಈ ಶುದ್ಧೀಕರಣ ನಡೆದರೆ ಅದು ಕಾಂಗ್ರೆಸ್ಗೂ ಒಳ್ಳೆಯದು. B J P sympathisers B J ಪಿಯಲ್ಲಿರಲಿ, ಯಾರು ಸೆಕ್ಯುಲರ್ ಆಗಿದ್ದಾರೆ, ಇನ್ನೊಂದಾಗಿದ್ದಾರೆ, ಅವರು ಕಾಂಗ್ರೆಸ್ನಲ್ಲಿ ಇರಲಿ ಅನ್ನುವ ಒಂದು ಸ್ಟ್ಯಾಂಡನ್ನು ತಗೊಂಡ್ರೆ ಅದು ಕಾಂಗ್ರೆಸ್ ದೃಷ್ಟಿಯಿಂದ ಒಳ್ಳೆಯದು. ಅದಾಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಒಬ್ಬೊಬ್ಬರು ಒಂದು ರೀತಿ. ಖರ್ಗೆ ಅವ್ರ ಮಾತಿಗೆ ಎಷ್ಟು ಬೆಲೆ ಕೊಡ್ತಾರೋ ಅನ್ನೋ ಅನುಮಾನವೇ ನನಗಿದೆ. ಪಕ್ಷದ ಯಾರು ಸೀರಿಯಸ್ ಆಗಿ ತಗೊಳ್ಳೋ ಲಕ್ಷಣಗಳು ಕಾಣ್ತಾ ಇಲ್ಲ ನನಗೆ. ಖರ್ಗೆ ಅವ್ರು ಮಾತಾಡ್ತಿರ್ತಾರೆ, ಪಾಪ ಅನ್ಸುತ್ತೆ ಎಷ್ಟೋ ಸಲ ಅವರಿಗೆ. ಖರ್ಗೆ ಅವ್ರ ಮಾತಿಗೆ ಐದು ಪೈಸೆ ಬೆಲೆ ಕೊಡೋಲ್ಲ ಈ ನಾಯಕರುಗಳು. ಅವ್ರೇನಂದ್ರೆ ಇವ್ರು ಇವ್ರದ್ದು ಒಂದು ಎತ್ತೇನೋ ಎರೆಗೆ ಎಳೆದ್ರೆ ಇನ್ನೊಂದೇನೋ ಕೋಣ ಇನ್ನೆಲ್ಲ ಎಳೀತಂತೆ, ಆ ಟೈಪ್ ರಾಜಕಾರಣ ಇದೆ. ಅಂಥ ಸಿಚುವೇಶನಲ್ಲಿ ರಾಹುಲ್ ಗಾಂಧಿ ಈ ಹೇಳಿಕೆ ಹೇಳಿದ್ರಲ್ಲ, ಅದನ್ನೇನು ಮಾಡೋಕ್ಕಾಗುತ್ತೆ? Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.